ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಷಷ್ಠ ಸ್ಕಂದದಲ್ಲಿ ವೃತ್ರಾಸುರನ ವೀರವಾಣಿ, ಆತನು ಮಾಡಿದ ಭಗವತ್ ಸ್ತುತಿ ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕಮಹರ್ಷಿಗಳು ಪರೀಕ್ಷಿತ್ ರಾಜನಿಗೆ ಹೇಳುತ್ತಾರೆ, ತಯೇವಂ ಶಂಸತೋ ಧರ್ಮಂ ವಚಃ ಪ್ರತ್ಯುರಚೇತಸಃ ನೈವ ಗೃಹ್ಣನ್ ಭಯತ್ರಸ್ತ್ರಯತ್ತಸ್ತಾಹ ಪಲಾಯನ ಪರಾನೃಪ. ಎಲೈ ರಾಜೇಂದ್ರನೇ, ಬೆದರಿ ಗಾಬರಿಗೊಂಡು ಓಡಿ ಹೋಗುತ್ತಿದ್ದ ಅಸುರರ ಸೇನೆಯು ವಿವೇಕ ಪ್ರಜ್ಞೆಯನ್ನು ಕಳೆದುಕೊಂಡಿತ್ತು. ಅದರಿಂದ ಅದು ತಮ್ಮ ಒಡೆಯನಾದ ವೃತ್ರಾಸುರನು ಹೇಳಿದ ಯುದ್ಧಧರ್ಮದ ಮಾತುಗಳನ್ನು ಕಿವಿಗೆ ಹಾಕಿಕೊಳ್ಳಲೇ ಇಲ್ಲ. ದೇವತೆಗಳಿಗೆ ಕಾಲವು ಅನುಕೂಲವಾಗಿದ್ದ ಕಾರಣ ಅವರು ಹಾಗೆ ಅಸುರ ಸೇನೆಯನ್ನು ಧ್ವಂಸ ಮಾಡುತ್ತಿದ್ದಾರೆ ಮತ್ತು ಅಸುರರ ಸೈನ್ಯವು ಅನಾಯಕವಾಗಿದೆಯೋ ಎಂಬಂತೆ ಚೆಲ್ಲಾಪಿಲ್ಲಿಯಾಗುತ್ತಿದೆ ಎಂಬುದನ್ನು ಕಂಡು ವೃತ್ರಾಸುರನಿಗೆ ಮಿತಿಮೀರಿದ ಕ್ರೋಧ ಉಂಟಾಗಿತು. ಆತನಿಗೆ ದೇವತೆಗಳ ಉತ್ಸಾಹವನ್ನು ಮತ್ತು ತನ್ನ ಸೇನೆಯ ದೈನ್ಯವನ್ನು ತಡೆದುಕೊಳ್ಳುವುದು ಸಾಧ್ಯವಾಗಲಿಲ್ಲ. ಆಗ ಆತನು ಬಲಾತ್ಕಾರದಿಂದ ದೇವಸೇನೆಯನ್ನು ಮುನ್ನುಗ್ಗದಂತೆ ತಡೆದು ಗದರಿಸುತ್ತಾ ಹೀಗೆಂದನು: ಕ್ಷುದ್ರರಾದ ದೇವತೆಗಳೇ, ಯುದ್ಧ ಭೂಮಿಯಲ್ಲಿ ಬೆನ್ನು ತೋರಿಸಿ ಓಡಿ ಹೋಗುತ್ತಿರುವ ಹೇಡಿಗಳ ಮೇಲೆ ಹಿಂದುಗಡೆಯಿಂದ ಏಟು ಹಾಕುವುದರಿಂದ ಏನು ಲಾಭ? ಈ ಅಂಜು ಪುರುಕರು ಒಳ್ಳೆ ತಂದೆ ತಾಯಿಗಳ ಮಕ್ಕಳೇ ಅಲ್ಲ, ಅವರ ದೇಹದಿಂದ ಹೊರದೂಡಲ್ಪಟ್ಟ ಮಲಮೂತ್ರಗಳಿಗೆ ಸಮಾನರಾದವರು. ತಮ್ಮನ್ನು ಶೂರವೀರರೆಂದು ತಿಳಿದುಕೊಂಡಿರುವ ನಿಮ್ಮಂತಹ ಪುರುಷರು ಇಂತಹ ಹೇಡಿಗಳನ್ನು ಹೊಡೆದು ಕೊಂದು ಹಾಕಿದರೆ ಅದರಿಂದ ಹೊಗಳಿಕೆಯೇನು ಬರುವುದಿಲ್ಲ, ಸ್ವರ್ಗವೂ ದೊರೆಯುವುದಿಲ್ಲ. ನಿಮ್ಮ ಮನಸ್ಸಿನಲ್ಲಿ ಯುದ್ಧ ಮಾಡುವ ಶಕ್ತಿ ಉತ್ಸಾಹಗಳೇನಾದರೂ ಇದ್ದು ಲೋಕದಲ್ಲಿ ಬದುಕಿ ವಿಷಯ ಸುಖಗಳನ್ನು ಅನುಭವಿಸುವ ಆಸೆ ಇಲ್ಲದೆ ಇದ್ದ ಪಕ್ಷದಲ್ಲಿ ಸ್ವಲ್ಪ ಹೊತ್ತು ನನ್ನ ಮುಂದೆ ನಿಲ್ಲಿರಿ, ಯುದ್ಧದ ರುಚಿಯನ್ನು ಸವಿಯುವಿರಂತೆ. ಮಹಾವೀರಾಗ್ರಣೆಯಾದ ವೃತ್ರಾಸುರನು ಕ್ರೋಧದಿಂದ ಬೆಂಕಿಯ ಕಿಡಿಯನ್ನು ಕಾರುತ್ತಾ ತನ್ನ ಭೀಕರ ರೂಪದಿಂದಲೂ ಮತ್ತು ವಾಣಿಯಿಂದಲೂ ದೇವತೆಗಳನ್ನು ಹೀಗೆ ಹೆದರಿಸುತ್ತಾ ಗಟ್ಟಿಯಾಗಿ ಸಿಂಹನಾದವನ್ನು ಮಾಡಿದನು. ಆ ಗರ್ಜನೆಯನ್ನು ಕೇಳಿದೊಡನೆಯೇ ದೇವತೆಗಳು ಪ್ರಜ್ಞೆ ತಪ್ಪಿದರು. ಸಿಡಿಲ ಬಡಿತಕ್ಕೆ ಸಿಕ್ಕಿದವರಂತೆ ಅವರೆಲ್ಲರೂ ಮೂರ್ಛಿತರಾಗಿ ಭೂಮಿಯ ಮೇಲೆ ಕುಸಿದು ಬಿದ್ದರು. ಮತ್ತೇರಿದ ಗಜರಾಜನು ಜೊಂಡು ಹುಲ್ಲಿನ ಕಾಡನ್ನು ತುಳಿದು ಹಾಕುವಂತೆ ಯುದ್ಧೋತ್ಸಾಹದಿಂದ ಕೊಬ್ಬಿದ್ದ ಆ ವೃತ್ರಾಸುರನು ಕೈಯಲ್ಲಿ ತ್ರಿಶೂಲವನ್ನು ಹಿಡಿದುಕೊಂಡು ಕಣ್ಣು ಮುಚ್ಚಿಕೊಂಡು ಮೂರ್ಛಿತರಾಗಿ ಬಿದ್ದಿದ್ದ ದೇವತೆಗಳ ಆ ಸೇನೆಯನ್ನು ಕಾಲುಗಳಿಂದ ಮೆಟ್ಟಿ ಮಡುಗಿದನು. ಆತನ ವೇಗಕ್ಕೆ ಭೂಮಿಯು ನಡುಗತೊಡಗಿತು. ವಜ್ರಪಾಣಿಯಾದ ದೇವರಾಜನಿಗೆ ಅದನ್ನು ಸಹಿಸಲಾಗಲಿಲ್ಲ. ಆತನು ಮತ್ತಷ್ಟು ಕ್ರುದ್ಧನಾಗಿ ಮೇಲೆ ಬೀಳಲು ಬರುತ್ತಿದ್ದ ಆ ಶತ್ರುವಿನ ಮೇಲೆ ದೊಡ್ಡ ಗದಾಯುಧವನ್ನು ಬೀಸಿ ಎಸೆದನು. ಆದರೆ ಆ ವೀರ ವೃತ್ರನು ಅದು ತನ್ನ ಬಳಿಗೆ ಬರುವುದಕ್ಕೆ ಮೊದಲೇ ಅದನ್ನು ಲೀಲಾಜಾಲವಾಗಿ ತನ್ನ ಎಡಗೈಯಿಂದ ಹಿಡಿದು ಬಿಟ್ಟನು. ಅಷ್ಟೇ ಅಲ್ಲ, ಆ ಪರಮ ಪರಾಕ್ರಮಿಯು ಕೋಪದಿಂದ ಕೆಂಡವಾಗಿ ಘೋರವಾಗಿ ಗರ್ಜಿಸುತ್ತಾ ಅದೇ ಗದೆಯನ್ನು ಇಂದ್ರನ ವಾಹನವಾದ ಐರಾವತದ ತಲೆಯ ಮೇಲೆ ಬಿರುಸಿನಿಂದ ಬಡಿದನು. ಆತನ ಆ ಶೌರ್ಯವನ್ನು ಎಲ್ಲರೂ ಭಲೆ ಎಂದು ಹೊಗಳತೊಡಗಿದರು. ವೃತ್ರಾಸುರನು ಬೀಸಿದ ಗದೆಯ ಏಟಿನಿಂದ ಐರಾವತವು ವಜ್ರದಿಂದ ಬಡಿಯಲ್ಪಟ್ಟ ಪರ್ವತದಂತೆ ಘಾಸಿಗೊಂಡು ಒದ್ದಾಡತೊಡಗಿತು. ತಲೆಯು ಒಡೆದು ಹೋದುದರಿಂದ ರಕ್ತವನ್ನು ಕಾರುತ್ತಾ ನೋವಿನಿಂದ ನರಳುತ್ತಾ ಆ ಇಂದ್ರ ವಾಹನವು ತನ್ನ ಮೇಲೆ ಕುಳಿತಿದ್ದ ಪ್ರಭುವಿನೊಡನೆ 28 ಕೈಯಳತೆಯಷ್ಟು ದೂರ ಹಿಂದಕ್ಕೆ ಸರಿಯಿತು. ತನ್ನ ದಿವ್ಯ ವಾಹನವು ಮೂರ್ಛೆಗೊಂಡಿದ್ದನ್ನು ಕಂಡು ಇಂದ್ರನಿಗೆ ಮತ್ತಷ್ಟು ಕಳವಳವಾಯಿತು. ಯುದ್ಧ ಧರ್ಮವನ್ನು ಅರಿತಿದ್ದ ಅಸುರೇಂದ್ರನು ಇಂದ್ರನ ಈ ಸ್ಥಿತಿಯನ್ನು ಕಂಡು ಆಗ ಆತನ ಮೇಲೆ ಮತ್ತೆ ಗದೆಯನ್ನು ಎಸೆಯದೆ ಸುಮ್ಮನಿದ್ದನು. ಈ ವೇಳೆಗೆ ಇಂದ್ರನು ಅಮೃತವು ಸೂಸುತ್ತಿದ್ದ ತನ್ನ ಹಸ್ತದ ಸ್ಪರ್ಶದಿಂದ ರಕ್ತವು ಸೋರುತ್ತಿದ್ದ ತನ್ನ ವಾಹನವಾದ ಐರಾವತದ ನೋವನ್ನು ಗುಣಪಡಿಸಿ ಮತ್ತೆ ಯುದ್ಧಭೂಮಿಗೆ ಬಂದು ಶತ್ರುವನ್ನು ಎದುರಿಸಿದನು. ತನ್ನ ಅಣ್ಣನಾದ ವಿಶ್ವರೂಪನನ್ನು ಕೊಲೆ ಮಾಡಿದ ಶತ್ರುವಾದ ಇಂದ್ರನು ವಜ್ರಹಸ್ತನಾಗಿ ಯುದ್ಧ ಮಾಡಲು ತನ್ನೆದುರಿಗೆ ನಿಂತಿದ್ದನ್ನು ನೋಡಿ ವೃತ್ರಾಸುರನಿಗೆ ಆತನು ಮಾಡಿದ ಕ್ರೂರವಾದ ಪಾತಕದ ನೆನಪು ಬಂದು ಶೋಕ ಮೋಹಗಳು ಉಮ್ಮಳಿಸುತ್ತಿದ್ದರು ನಸುನಗುತ್ತಾ ಇಂದ್ರನಿಗೆ ಹೀಗೆಂದನು: ಎಲೈ ದುರಾತ್ಮನೇ, ಬ್ರಾಹ್ಮಣನೂ ಆಗಿ ನಿನಗೆ ಗುರುವೂ ಆಗಿ ನನ್ನ ಅಣ್ಣನೂ ಆಗಿದ್ದ ಮಹಾತ್ಮನನ್ನು ಕೊಲೆ ಮಾಡಿದ ಕೊಲೆಗಡುಕ ಪಾತಕಿಯಾದ ಶತ್ರುವಾದ ನೀನು ನನ್ನ ಎದುರಿಗೆ ಸಿಕ್ಕಿರುವುದು ನನ್ನ ಭಾಗ್ಯೋದಯವೇ ಸರಿ. ನಿನ್ನ ಈ ಕಠೋರವಾದ ಹೃದಯವನ್ನು ಶೀಘ್ರಾತಿ ಶೀಘ್ರದಲ್ಲೇ ನನ್ನ ಶೂಲದಿಂದ ಸೀಳಿ ಹಾಕಿ ಅಣ್ಣನ ಸಾಲವನ್ನು ತೀರಿಸಿಕೊಳ್ಳುತ್ತೇನೆ. ಎಲವೋ ಕ್ರೂರ ಪಾತಕಿಯೇ, ಬ್ರಾಹ್ಮಣನಾಗಿರುವುದರ ಜೊತೆಗೆ ಯಜ್ಞದಲ್ಲಿ ದೀಕ್ಷಿತನೂ ಆಗಿದ್ದು ನಿನ್ನ ಗುರುವೇ ಆಗಿದ್ದ ಆತ್ಮಜ್ಞಾನಿಯು ಪಾಪರಹಿತನೂ ಆಗಿದ್ದ ನನ್ನ ಅಣ್ಣನಿಗೆ ನಂಬಿಕೆ ತೋರಿಸಿ ಸ್ವರ್ಗವನ್ನು ಬಯಸುವವನು ಯಜ್ಞದಲ್ಲಿ ಪಶುವಿನ ತಲೆಯನ್ನು ಕತ್ತರಿಸುವಂತೆ ಆತನ ಮೂರು ತಲೆಗಳನ್ನು ಖಡ್ಗಕ್ಕೆ ಬಲಿ ಕೊಟ್ಟಿರುವೆ. ದಯೆಯೇನು, ನಾಚಿಕೆಯೇನು, ಕಾಂತಿಯೇನು, ಕೀರ್ತಿಯೇನು, ಎಲ್ಲ ಪುಣ್ಯ ಸಂಪತ್ತುಗಳು ನಿನ್ನನ್ನು ತೊರೆದು ಹೋಗಿವೆ. ನೀನು ಎಂತೆಂತಹ ನೀಚ ಕರ್ಮಗಳನ್ನು ಮಾಡಿದ್ದೀಯೇ ಎಂದರೆ ಅದನ್ನು ಮನುಷ್ಯರು ಮಾತ್ರವಲ್ಲದೆ ರಾಕ್ಷಸರೂ ಕೂಡ ನಿಂದಿಸುತ್ತಾರೆ. ಈಗ ನನ್ನ ತ್ರಿಶೂಲದಿಂದ ನಿನ್ನ ಈ ದುಷ್ಟ ದೇಹವನ್ನು ತುಂಡರಿಸಿ ಚೆಲ್ಲುವೆನು. ನೀನು ಕಡು ಕಷ್ಟದಿಂದ ಸಾಯುವೆ. ನಿನ್ನಂತಹ ಪಾಪಿಯ ದೇಹವನ್ನು ಬೆಂಕಿಯು ಸುಡಲಾರದು, ಹದ್ದುಗಳೇ ಅದನ್ನು ಕುಕ್ಕಿ ಕುಕ್ಕಿ ತಿನ್ನುವವು. ಈ ಅಜ್ಞಾನಿಗಳಾದ ದೇವತೆಗಳು ನೀಚನೂ ಘಾತುಕನೂ ಆಗಿರುವ ನಿನ್ನ ಅನುಯಾಯಿಗಳಾಗಿ ಬಂದು ನನ್ನ ಮೇಲೆ ಶಸ್ತ್ರಗಳನ್ನು ಪ್ರಯೋಗಿಸುತ್ತಿದ್ದಾರೆ. ಆದರೆ ನಾನು ತೀಕ್ಷ್ಣವಾದ ನನ್ನ ಈ ತ್ರಿಶೂಲದಿಂದ ಅವರ ಕತ್ತುಗಳನ್ನು ಕತ್ತರಿಸಿ ಹಾಕಿ ಅವುಗಳ ಮೂಲಕ ಭೈರವನೇ ಮುಂತಾದ ಭೂತಪತಿಗಳಿಗೂ ಆತನ ಗಣಗಳಿಗೂ ಬಲಿಯನ್ನು ಕೊಡುವೆನು. ವೀರನೇ, ಇದರ ಬದಲಿಗೆ ನೀನೇ ನನ್ನ ಸೈನ್ಯವನ್ನು ಕತ್ತರಿಸಿ ಹಾಕಿ ನಿನ್ನ ವಜ್ರಾಯುಧದಿಂದ ನನ್ನ ತಲೆಯನ್ನು ಕತ್ತರಿಸಿ ಹಾಕುವ ಸಂಭವವೂ ಉಂಟು. ಹಾಗೆಯೇ ಆದರೂ ನನಗೆ ಶ್ರೇಯಸ್ಸೇ. ಏಕೆಂದರೆ ಆಗ ನಾನು ಪಶು ಪಕ್ಷಿಗಳಿಗೆ ನನ್ನ ಶರೀರದ ಬಲಿಯನ್ನು ಕೊಟ್ಟು ಕರ್ಮಗಳ ಬಂಧನದಿಂದ ಬಿಡುಗಡೆ ಹೊಂದಿ ಮಹಾಪುರುಷರ ಪಾದಧೂಳಿಯ ಆಶ್ರಯವನ್ನು ಪಡೆಯುವೆನು.
ಮಹಾಪುರುಷರು ಹೋಗುವ ಉತ್ತಮೋತ್ತಮವಾದ ಲೋಕಕ್ಕೆ ಹೋಗುವೆನು. ದೇವರಾಜನೇ, ನಾನು ನಿನ್ನ ಶತ್ರುವಾಗಿದ್ದೇನೆ, ನಿನ್ನ ಮುಂದೆಯೇ ನಿಂತಿದ್ದೇನೆ. ಹೀಗಿರುವಾಗ ನೀನು ನನ್ನ ಮೇಲೆ ನಿನ್ನ ಅಮೋಘವಾದ ವಜ್ರಾಯುಧವನ್ನು ಏಕೆ ಪ್ರಯೋಗಿಸುತ್ತಿಲ್ಲ? ನನ್ನ ಗದೆಯು ನಿಷ್ಫಲವಾದಂತೆ ನಿನ್ನ ಈ ವಜ್ರಾಯುಧವು ನಿಷ್ಫಲವಾಗಿ ಬಿಡಬಹುದು. ಜಿಪುಣನಲ್ಲಿ ಮಾಡಿದ ಪ್ರಾರ್ಥನೆಯಂತೆ ವ್ಯರ್ಥವಾಗಿ ಬಿಡಬಹುದು ಎಂದು ಸಂದೇಹ ಪಡಬೇಡ. ಏಕೆಂದರೆ ಆ ವಜ್ರವು ಶ್ರೀಹರಿಯ ತೇಜಸ್ಸಿನಿಂದಲೂ ಮತ್ತು ದಧೀಚಿ ಮಹರ್ಷಿಯ ತಪಸ್ಸಿನಿಂದಲೂ ಶಕ್ತಿಪೂರ್ಣವಾಗಿದೆ. ಶ್ರೀ ಭಗವಂತನಾದ ವಿಷ್ಣುವು ನನ್ನನ್ನು ಸಂಹರಿಸಲು ನಿನಗೆ ಆಜ್ಞೆಯನ್ನು ನೀಡಿದ್ದಾನೆ. ಆದುದರಿಂದ ಈಗ ನೀನು ಅದೇ ವಜ್ರದಿಂದಲೇ ನನ್ನನ್ನು ಕೊಂದು ಹಾಕು. ಶ್ರೀಹರಿಯು ಯಾವ ಪಕ್ಷದಲ್ಲಿ ಇರುತ್ತಾನೆಯೋ ಅಲ್ಲಿ ತಾನೇ ವಿಜಯವು, ಸಂಪತ್ತು, ಸಮಸ್ತ ಸದ್ಗುಣಗಳು ವಾಸ ಮಾಡುತ್ತವೆ. ಎಲೈ ದೇವರಾಜನೇ, ಶ್ರೀ ಭಗವಂತನಾದ ಸಂಕರ್ಷಣನ ಅಣತಿಯಂತೆ ನಾನು ನನ್ನ ಮನಸ್ಸನ್ನು ಆತನ ಅಡಿದಾವರೆಗಳಲ್ಲಿ ಲಯಗೊಳಿಸುವೆನು. ನಿನ್ನ ವಜ್ರವು ನನ್ನ ದೇಹವನ್ನು ಮಾತ್ರವಲ್ಲದೆ ವಿಷಯಭೋಗವ ರೂಪವಾದ ನನ್ನ ಬಲೆಯನ್ನು ಕತ್ತರಿಸಿ ಹಾಕಿಬಿಡುವುದು. ಆಗ ನಾನು ಈ ಶರೀರವನ್ನು ತ್ಯಜಿಸಿ ಮುನಿ ಜನಗಳಿಗೆ ಯೋಗ್ಯವಾದ ಗತಿಯನ್ನು ಪಡೆಯುವೆನು. ಶ್ರೀ ಭಗವಂತನನ್ನು ಅನನ್ಯ ಭಾವದಿಂದ ಪ್ರೀತಿಸುತ್ತಾ ಅವನ ಸ್ವಜನರೇ ಆಗಿರುವ ಭಕ್ತರಿಗೆ ಆತನು ಸ್ವರ್ಗ, ಭೂಮಿ ಅಥವಾ ಪಾತಾಳ ಲೋಕಗಳ ಸಂಪತ್ತನ್ನು ಕೊಡುವುದಿಲ್ಲ. ಏಕೆಂದರೆ ಅವುಗಳಿಂದ ಪರಮಾನಂದವು ದೊರೆಯುವುದೇ ಇಲ್ಲ. ಅದರ ಬದಲಿಗೆ ದ್ವೇಷ, ಉದ್ವೇಗ, ಅಹಂಕಾರ, ಮಾನಸಿಕ ಪೀಡೆಗಳು, ಕಲಹ, ದುಃಖ ಮತ್ತು ಆಯಾಸಗಳೇ ಬಂದು ಸೇರುವವು. ಎಲೈ ಇಂದ್ರನೇ, ನಮ್ಮ ಪ್ರಭುವು ತನ್ನ ಭಕ್ತರ ಧರ್ಮ, ಅರ್ಥ ಮತ್ತು ಕಾಮ ಸಂಬಂಧವಾದ ಪ್ರಯಾಸಗಳನ್ನು ವ್ಯರ್ಥಗೊಳಿಸಿ ಬಿಡುತ್ತಾನೆ. ನಿಜವಾಗಿ ವಿಚಾರ ಮಾಡಿ ನೋಡಿದರೆ ಇದರಿಂದ ಶ್ರೀ ಭಗವಂತನ ಕೃಪೆಯೇ ಸೂಚಿತವಾಗುವುದು. ಏಕೆಂದರೆ ಆತನ ಇಂತಹ ಕೃಪಾ ಪ್ರಸಾದವು ಭೌತಿಕವಾಗಿ ದೀನ ದರಿದ್ರರಾದ ಆತನ ಭಕ್ತರ ಅನುಭವಕ್ಕೆ ಮಾತ್ರ ಗೋಚರವಾಗುವುದು. ಇತರರಿಗೆ ಅದು ಅತ್ಯಂತ ದುರ್ಲಭವೇ ಆಗುವುದು. ಅನಂತರ ವೃತ್ರಾಸುರನು ಶ್ರೀ ಭಗವಂತನನ್ನು ಪ್ರತ್ಯಕ್ಷವಾಗಿ ಅನುಭವಿಸುತ್ತಾ ಆತನಲ್ಲಿ ಹೀಗೆ ಪ್ರಾರ್ಥನೆ ಮಾಡಿದನು. ಅಹಂ ಹರೇ ತವ ಪಾದೈಕ ಮೂಲ ದಾಸಾನು ದಾಸೋ ಭವಿತಾಸ್ಮಿ ಭೂಯಃ ಮನಸ್ಮರೇತಾಸು ಪತೇರ್ಗುಣಾಂಸ್ತೆ ಗೃಣೀತ ವಾಕ್ಯರ್ಮ ಕರೋತು ಕಾಯಃ. ಪ್ರಭು ಶ್ರೀಹರಿಯೇ, ನಾನು ನಿನ್ನ ಅಡಿದಾವರೆಗಳನ್ನೇ ಅನನ್ಯ ಭಾವದಿಂದ ಸೇವೆ ಮಾಡುವ ಯಾವ ದಾಸರುಂಟೋ ಅವರಿಗೆ ಮುಂದೆಯೂ ಜನ್ಮ ಜನ್ಮಾಂತರಗಳಲ್ಲಿಯೂ ಅಡಿಯಾಳಾಗುವಂತೆ ಅನುಗ್ರಹ ಮಾಡು. ನನ್ನ ಮನಸ್ಸು ಪ್ರಾಣಗಳಿಗೆ ಅಧಿಪತಿಯಾಗಿರುವ ನಿನ್ನ ಕಲ್ಯಾಣ ಗುಣಗಳನ್ನು ನೆನೆಯುತ್ತಿರಲಿ. ನನ್ನ ವಾಣಿಯು ಅದನ್ನೇ ಗಾನ ಮಾಡುತ್ತಿರಲಿ ಮತ್ತು ನನ್ನ ಶರೀರವು ನಿನ್ನ ಸೇವೆಯಲ್ಲೇ ಆಸಕ್ತವಾಗಿರಲಿ. ನನಾಕ ಪೃಷ್ಟಂ ನ ಚ ಪಾರಮೇಷ್ಟ್ಯಂ ನ ಸಾರ್ವಭೌಮಂ ನರಸಾಧಿಪತ್ಯಂ ನ ಯೋಗ ಸಿದ್ಧಿರ ಪುನರ್ಭವಂ ವಾ ಸಮಂಜಸತ್ವ ವಿರಹಯ್ಯಕಾಂಕ್ಷೆ.
ಎಲೈ ಸಕಲ ಸೌಭಾಗ್ಯನಿಧಿಯೇ, ನಾನು ನಿನ್ನನ್ನು ಬಿಟ್ಟು ಸ್ವರ್ಗವನ್ನಾಗಲಿ, ಬ್ರಹ್ಮಲೋಕದ ಅಧಿಪತ್ಯವನ್ನಾಗಲಿ, ಭೂಮಂಡಲದ ಸಾಮ್ರಾಜ್ಯವನ್ನಾಗಲಿ, ರಸಾತಲದ ಏಕಚಕ್ರಾಧಿಪತ್ಯವನ್ನಾಗಲಿ, ಯೋಗ ಸಿದ್ಧಿಯನ್ನೇ ಆಗಲಿ ಯಾವುದನ್ನು ಬಯಸೆನು. ಕಡೆಯದಾಗಿ ಮೋಕ್ಷವನ್ನೂ ಕೂಡ ಬಯಸೆನು. ಅಜಾತ ಪಕ್ಷ ಇವ ಮಾತರಂ ಖಗಾಹ ಸ್ತನ್ಯಂ ಯಥಾ ವತ್ಸತರ ಕ್ಷುಧಾರ್ತಾಃ ಪ್ರಿಯಂ ಪ್ರಿಯೇ ವಾ ವಿಷಿತಂ ವಿಷಣ್ಣ ಮನೋರವಿಂದಾಕ್ಷ ದಿದೃಕ್ಷತೆ ತ್ವಾಂ. ಓ ಪುಂಡರೀಕಾಕ್ಷನೇ, ರೆಕ್ಕೆ ಹುಟ್ಟದೇ ಇರುವ ಹಕ್ಕಿಯ ಮರಿಗಳು ತಮ್ಮ ತಾಯಿಯನ್ನೇ ಹೇಗೆ ಎದುರು ನೋಡುತ್ತವೆಯೋ, ಹಸಿದ ಕರುಗಳು ತಮ್ಮ ತಾಯಿಯ ಸ್ತನ್ಯವನ್ನು ಕುಡಿಯಲು ಹೇಗೆ ಆತುರ ಪಡುತ್ತವೆಯೋ, ಮತ್ತು ಪತಿಯ ಅಗಲಿಕೆಯಲ್ಲಿರುವ ರಮಣಿಯು ತನ್ನ ಪ್ರಿಯತಮನ ಸಮಾಗಮಕ್ಕಾಗಿ ಹೇಗೆ ಹಾತೊರೆಯುವಳೋ, ಹಾಗೆಯೇ ನನ್ನ ಮನಸ್ಸು ನಿನ್ನ ದರ್ಶನಕ್ಕಾಗಿ ಹಂಬಲಿಸುತ್ತಿದೆಯಪ್ಪ. ಮಮೋತ್ತಮ ಶ್ಲೋಕ ಜನೇಶು ಸಖ್ಯಂ ಸಂಸಾರ ಚಕ್ರೇ ಭ್ರಮತ ಸ್ವಕರ್ಮಭಿಃ ತ್ವನ್ಮಾಯಯಾತ್ಮಾತ್ಮಜ ದಾರಗೇಹೆ ಆಸಕ್ತ ಚಿತ್ತಸ್ಯ ನನಾಥ ಭೂಯಾತ್. ಮಹಾಪ್ರಭೋ, ಕರ್ಮವಶದಿಂದ ಸಂಸಾರದ ಚಕ್ರದಲ್ಲಿ ಅಲೆದಾಡುತ್ತಿರುವ ನನಗೆ ಉತ್ತಮ ಕೀರ್ತಿಗಳಾದ ನಿನ್ನ ಪ್ರಿಯರಾದ ಭಕ್ತರೊಡನೆ ಸದಾ ಗೆಳೆತನವು ಇರಲಿ. ನಿನ್ನ ಮಾಯೆಯಿಂದ ಯಾರು ದೇಹ, ಮನೆ, ಮಠ, ಹೆಂಡಿರು, ಮಕ್ಕಳು ಮುಂತಾದವರಲ್ಲೇ ಆಸಕ್ತರಾಗಿರುತ್ತಾರೆಯೋ ಅವರೊಡನೆ ನನಗೆ ಎಂದಿಗೂ ಯಾವ ರೀತಿಯ ಸಂಬಂಧವೂ ಉಂಟಾಗದಿರಲಿ ಎಂದು ವೃತ್ರಾಸುರನು ಭಗವಂತನನ್ನು ಪ್ರಾರ್ಥಿಸುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಷಷ್ಠ ಸ್ಕಂದದ 11ನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.